ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಬಾಲಕಾಂಡದ ಅಧ್ಯಾಯಗಳಿಗೆ ಸ್ವಾಗತ. ಹಿಂದಿನ ಅಧ್ಯಾಯದಿಂದ ರಾಮ ಸೀತೆಯರ ವಿವಾಹವನ್ನು ಮುಗಿಸಿಕೊಂಡು ದಶರಥ ಮಹಾರಾಜನ ನೇತೃತ್ವದಲ್ಲಿ ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನರು ತಮ್ಮ ನವವಧುಗಳೊಂದಿಗೆ ಅಯೋಧ್ಯ ನಗರವನ್ನು ಪ್ರವೇಶಿಸುತ್ತಿರುವರು. ಆ ಸಮಯದ ಅರಮನೆಯ, ಅಂದರೆ ಅಯೋಧ್ಯೆಯ ಅರಮನೆಯ ಸೌಂದರ್ಯ ವೈಭವಗಳನ್ನು ನೋಡಿ ಮನ್ಮಥನ ಮನಸ್ಸೂ ಕೂಡ ಆಕರ್ಷಿತವಾಯಿತು. ಮಂಗಳ ಶಕುನಗಳು, ಚೆಲುವು, ವೃದ್ಧಿ, ಸಿದ್ಧಿ, ಸುಖ ಸಂಪತ್ತುಗಳು, ಎಲ್ಲ ಪ್ರಕಾರದ ಉತ್ಸಾಹಗಳು, ಇವೆಲ್ಲವೂ ಸಹಜ ಸುಂದರ ಶರೀರಗಳನ್ನು ಧರಿಸಿ ದಶರಥನ ಅರಮನೆಯನ್ನು ಪ್ರವೇಶಿಸಿದಂತೆಯಿತ್ತು. ಶ್ರೀರಾಮಚಂದ್ರನನ್ನು ಸೀತಾದೇವಿಯನ್ನು ನೋಡಲು ಯಾರ ಕಣ್ಣುಗಳು ತಾನೇ ತವಕಗೊಳ್ಳಲಾರವು? ಮನ್ಮಥನ ಸತಿಯಾದ ರತಿದೇವಿಯ ಸೌಂದರ್ಯವನ್ನೂ ಕೂಡ ತಿರಸ್ಕರಿಸುವಂತಹ ಸುಂದರ ಸುಮಂಗಲಿಯರು ಗುಂಪು ಗುಂಪಾಗಿ ಅಲ್ಲಿಗೆ ಹೊರಟರು. ಎಲ್ಲರೂ ಮಂಗಳದ್ರವ್ಯಗಳನ್ನು ಆರತಿಗಳನ್ನು ಅಣಿಮಾಡಿಕೊಂಡು ಸರಸ್ವತಿಯೇ ಅನೇಕ ರೂಪ ತಾಳಿ ಹಾಡುತ್ತಿರುವಳೋ ಎಂಬಂತೆ ಹಾಡುತ್ತಿದ್ದರು. ರಾಜಭವನವು ಆನಂದೋತ್ಸಾಹ ಕೋಲಾಹಲದಿಂದ ಗಜಿಬಿಜಿಗೊಂಡಿತು. ಆ ಸಮಯದ ಸುಖಾನಂದಗಳು ವರ್ಣನಾತೀತವು. ಕೌಸಲ್ಯಾದೇವಿ ಮೊದಲಾದ ಶ್ರೀರಾಮನ ಮಾತೆಯರು ಪ್ರೇಮ ಪರವಶರಾಗಿ ಮೈಮರೆತರು. ಅತ್ಯಂತ ದರಿದ್ರನಿಗೆ ಚತುರ್ವಿಧ ಪುರುಷಾರ್ಥಗಳು ಪ್ರಾಪ್ತವಾಗುವಂತೆ ರಾಣಿವಾಸದವರು ಅಪರಿಮಿತ ಆನಂದವನ್ನು ಹೊಂದಿದರು. ಶ್ರೀ ಗಣೇಶನನ್ನು ಪರಶಿವನನ್ನು ಪೂಜಿಸಿ ಅವರು ಬ್ರಾಹ್ಮಣೋತ್ತಮರಿಗೆ ಪುಷ್ಕಳವಾಗಿ ದಾನ ಮಾಡಿದರು. ಮೋದ ಪ್ರಮೋದಗಳಿಂದ ವಿವಶರಾದ ಆ ಮಾತೆಯರ ಶರೀರಗಳು ಶಿಥಿಲವಾದವು. ಕಾಲುಗಳು ಏನು ಮಾಡಿದರೂ ಮುಂದಕ್ಕೆ ಚಲಿಸಲೊಲ್ಲದು. ಶ್ರೀರಾಮಚಂದ್ರನ ದರ್ಶನಕ್ಕಾಗಿ, ದ್ವಾರ ಪೂಜೆಗಾಗಿ ಆನಂದೋತ್ಸಾಹಗಳಿಂದ ಮಂಗಳ ದ್ರವ್ಯಗಳನ್ನು ಆರತಿಗಳನ್ನು ಅಣಿಮಾಡಿಕೊಳ್ಳುತ್ತಿದ್ದರು. ಅನೇಕ ವಿಧವಾದ ವಾದ್ಯಗಳು ಭೋರ್ಗರೆಯುತ್ತಿದ್ದವು. ಸುಮಿತ್ರಾದೇವಿಯು ಸಂತೋಷದಿಂದ ಅರಿಶಿನ, ಗರಿಕೆ, ಮೊಸರು, ಪತ್ರೆ, ಹೂವು, ವಿಳೆಯದೆಲೆ, ಅಡಿಕೆ, ಮಂಗಲಾಕ್ಷತೆ, ಧಾನ್ಯದ ಅಂಕುರಗಳು, ಗೋರೋಚನ, ಅರಳು ಹಾಗೂ ತುಳಸಿ ದಳಗಳು ಮುಂತಾದ ಮಂಗಳ ದ್ರವ್ಯಗಳನ್ನು ಅಣಿಗೊಳಿಸಿದಳು. ನಾನಾ ವರ್ಣಗಳಿಂದ ಚಿತ್ರಿತ ಚೆಲುವಾದ ಚಿನ್ನದ ಕಲಶಗಳು ಮದನನ ಪಕ್ಷಿಗಳು ಗೂಡು ಕಟ್ಟುತ್ತಿರುವವೋ ಎಂಬಂತೆ ಇದ್ದವು.
ಶುಭ ಶಕುನದ ಸುಗಂಧಿತ ವಸ್ತುಗಳಂತೂ ಏನೆಂದು ವರ್ಣಿಸುವುದು? ಎಲ್ಲ ರಾಣಿಯರು ಮಂಗಳ ವಸ್ತುಗಳನ್ನು ಸಿದ್ಧಗೊಳಿಸಿ ತಾವು ಅಣಿಯಾದರು. ಬಹುವಿಧವಾದ ಆರತಿಗಳಿಗೆ ಅಣಿ ಮಾಡಿಕೊಂಡು ಅವರು ಮಂಗಳ ಗೀತೆಗಳನ್ನು ಹಾಡುತ್ತಿದ್ದರು. ಚಿನ್ನದ ಹರಿವಾಣಗಳಲ್ಲಿ ಮಂಗಳ ದ್ರವ್ಯಗಳನ್ನು ಅಣಿ ಮಾಡಿಕೊಂಡು ತಮ್ಮ ಕರಕಮಲಗಳಿಂದ ರಾಣಿಯರು ಆನಂದದಿಂದ ಆರತಿ ಮಾಡಲು ಹೊರಟರು. ಹರ್ಷಾತಿರೇಕದಿಂದ ಅವರು ಪುಳಕಿತ ಗಾತ್ರರಾಗಿದ್ದರು. ಅವರು ಹಾಕಿದ ಧೂಪದ ಹೊಗೆಯು ಶ್ರಾವಣದ ಮೇಘಗಳಂತೆ ಆಗಸದಲ್ಲಿ ತುಂಬಿಹೋಯಿತು. ದೇವತೆಗಳು ಕಲ್ಪವೃಕ್ಷದ ಹೂವಿನ ಮಾಲೆಗಳನ್ನು ಮಳೆಗರೆದರು. ಆ ಪುಷ್ಪಗುಚ್ಛಗಳನ್ನು ನೋಡಿದರೆ ಕೊಕ್ಕರೆಗಳ ಗುಂಪುಗಳಂತೆ ಜನರ ಮನಗಳನ್ನು ಸೆಳೆಯುತ್ತಿದ್ದವು. ಸುಂದರ ಮಣಿಗಳಿಂದ ನಿರ್ಮಿತವಾದ ತೋರಣಗಳು ಕಾಮನ ಬಿಲ್ಲಿನಂತೆ ಕಂಗೊಳಿಸುತ್ತಿದ್ದವು. ಪರಿಗೆಗಳ ಮೇಲೆ ಚಪಲೆಯರಾದ ಚೆಲುವೆಯರು ಒಮ್ಮೆ ಕಾಣಿಸಿಕೊಂಡು ಮಗದೊಮ್ಮೆ ಮರೆಯಾಗುತ್ತಿದ್ದರು. ಆಗ ಅವರು ಆಗಸದಲ್ಲಿನ ವಿದ್ಯುಲ್ಲತೆಗಳಂತೆ ಭಾಸವಾಗುತ್ತಿದ್ದರು. ನಗಾರಿಗಳ ಧ್ವನಿಗಳು ಮೇಘ ಗರ್ಜನೆಯಂತೆ ಮೊಳಗುತ್ತಿದ್ದವು. ಯಾಚಕರ ಗೋಗರೆಯುವ ದನಿಯು ಚಾತಕ, ಕಪ್ಪೆ, ನವಿಲು ಇವುಗಳ ಸದ್ದಿನಂತಿತ್ತು. ದೇವತೆಗಳು ಪವಿತ್ರ ಸುಗಂಧ ಜಲವನ್ನು ಮಳೆಗರೆಯುತ್ತಿದ್ದರು. ಇದರಿಂದ ಮಳೆಯಿಂದ ಪೈರು ನಳನಳಿಸುವಂತೆ ನಗರವಾಸಿಗಳು ಸುಖಿಗಳಾದರು. ಪುರಪ್ರವೇಶಕ್ಕೆ ಶುಭ ಮುಹೂರ್ತವೆಂದು ತಿಳಿದು ವಸಿಷ್ಠರ ಅಪ್ಪಣೆಯಂತೆ ರಘುಕುಲಮಣಿ ದಶರಥನು ಶಿವಪಾರ್ವತಿಯರನ್ನು ಗಣಪತಿಯನ್ನು ಸ್ಮರಿಸಿ ಪರಿವಾರದಿಂದೊಡಗೂಡಿ ಆನಂದ ತುಂದಿಲನಾಗಿ ನಗರವನ್ನು ಪ್ರವೇಶಿಸಿದನು. ಶುಭ ಶಕುನಗಳಾದವು. ದೇವತೆಗಳು ದುಂದುಭಿಗಳನ್ನು ನುಡಿಸುತ್ತಾ ಹೂಮಳೆಗರೆಯುತ್ತಿದ್ದಾರೆ. ದೇವ ವನಿತೆಯರು ಮುದಿತರಾಗಿ ಮಂಗಳ ಗೀತೆಗಳನ್ನು ಹಾಡುತ್ತಾ ನರ್ತಿಸುತ್ತಿದ್ದಾರೆ. ತ್ರಿಲೋಕವ್ಯಾಪ್ತವಾದ ದಶರಥನ ಹಾಗೂ ಎಲ್ಲರಿಗೆ ಪ್ರಕಾಶ ಕೊಡುವಂತಹ ಪರಮ ಪ್ರಕಾಶರೂಪಿ ಶ್ರೀರಾಮಚಂದ್ರನ ಯಶೋಗಾನವನ್ನು ವಂದಿ ಮಾಗದರು, ಸೂತರು, ಹೊಗಳು ಭಟ್ಟರು, ನಟರು ಹಾಡಿ ಹೊಗಳುತ್ತಿದ್ದಾರೆ. ಜಯಕಾರಗಳು ನಿರ್ಮಲವೂ ಶ್ರೇಷ್ಠವೂ ಮಂಗಳಕರವೂ ಆದ ವೇದಧ್ವನಿಗಳು ದಶ ದಿಶೆಗಳಲ್ಲಿಯೂ ಮೊಳಗುತ್ತಿವೆ. ವಿವಿಧ ವಾದ್ಯಗೋಷ್ಠಿಗಳು ಜರುಗಿದವು. ಆಕಾಶದಲ್ಲಿ ದೇವತೆಗಳು, ನಗರದಲ್ಲಿ ಪ್ರಜೆಗಳು ಪ್ರೇಮ ಪರವಶರಾದರು. ಮದುವೆಯ ದಿಬ್ಬಣದವರ ಶೃಂಗಾರ, ಠೀವಿ ವೈಭವವಂತೂ ಹೇಳತೀರದು. ಅವರು ಪರಮಾನಂದ ಮಗ್ನರಾದರು. ಸುಖವು ಅವರ ಹೃದಯದಲ್ಲಿ ಹಿಡಿಸದೆ ಉಕ್ಕಿ ಹರಿಯುತ್ತಿದೆ. ಆಗ ಅಯೋಧ್ಯ ನಿವಾಸಿಗಳು ರಾಜರಿಗೆ ವಂದಿಸಿ ಗೌರವ ಸೂಚಿಸಿದರು. ಶ್ರೀರಾಮನನ್ನು ದರ್ಶಿಸುತ್ತಲೇ ಪ್ರಸನ್ನ ಮನಸ್ಕರಾಗಿ ರತ್ನಗಳನ್ನು, ವಸ್ತ್ರಗಳನ್ನು ಉಡುಗೊರೆಯಾಗಿ ಅರ್ಪಿಸಿದರು.
ಅವರ ಕಣ್ಣುಗಳು ಆನಂದಾಶ್ರುಗಳಿಂದ ತುಂಬಿ ಹೋಯಿತು. ಮೈಯೆಲ್ಲ ರೋಮಾಂಚನವಾಯಿತು. ಪುರನಾರಿಯರು ಮುದದಿಂದ ಆರತಿ ಎತ್ತುತ್ತಿದ್ದಾರೆ. ನಾಲ್ಕು ರಾಜಕುಮಾರರನ್ನು ಕಂಡು ಎಲ್ಲರೂ ಹರ್ಷಿತರಾದರು. ಪಲ್ಲಕ್ಕಿಗಳ ಪರದೆಗಳನ್ನು ಸರಿಸಿ ಸರಿಸಿ ಅವರು ಮದುವಣಗಿತ್ತಿಯರ ಚೆಲುವನ್ನು ನೋಡಲು ಹಿಗ್ಗುತ್ತಿದ್ದಾರೆ. ಈ ಪ್ರಕಾರ ಎಲ್ಲರಿಗೂ ಸುಖವನ್ನು ಉಂಟು ಮಾಡುತ್ತಾ ನವವಧೂವರರ ಜೋಡಿಗಳು ರಾಜಭವನ ದ್ವಾರದ ಬಳಿಗೆ ಬಂದಿತು. ರಾಜಮಾತೆಯರು ಆನಂದಿತರಾಗಿ ವಧುಗಳ ಸಹಿತ ಕುಮಾರರಿಗೆ ತಿಲಕವಿಟ್ಟು ಆರತಿ ಬೆಳಗಿದರು. ಒಬ್ಬರಾದ ಮೇಲೆ ಮತ್ತೊಬ್ಬರು ಮತ್ತೆ ಮತ್ತೆ ಆರತಿ ಬೆಳಗಿದರು. ಅವರ ಪ್ರೇಮ ಪ್ರಮೋದವನ್ನು ಯಾರೂ ಬಣ್ಣಿಸಲಾರರು. ಅವರು ಅನೇಕ ವಿಧವಾದ ರತ್ನಾಭೂಷಣಗಳನ್ನು, ಅಮೂಲ್ಯ ವಸ್ತುಗಳನ್ನು, ವಸ್ತ್ರಗಳನ್ನು ಹಾಗೂ ಇತರ ಬಹುಮೂಲ್ಯ ಪದಾರ್ಥಗಳನ್ನು ನಿವಾಳಿಸುತ್ತಿದ್ದಾರೆ. ಮಗ ಸೊಸೆಯರನ್ನು ಕಂಡು ತಾಯಂದಿರು ಪರಮಾನಂದ ಭರಿತರಾದರು. ಸೀತಾರಾಮರ ಚೆಲುವನ್ನು ಪುನಃ ಪುನಃ ನೋಡುತ್ತಾ ಅವರು ತಮ್ಮ ಬದುಕು ಸಾರ್ಥಕವಾಯಿತೆಂದುಕೊಂಡು ಹಿಗ್ಗಿ ಹೋದರು. ಸಖಿಯರು ಸೀತೆಯ ಮುಖವನ್ನು ಮತ್ತೆ ಮತ್ತೆ ನೋಡುತ್ತಾ ತಮ್ಮ ಪೂರ್ವ ಪುಣ್ಯವನ್ನು ಕೊಂಡಾಡುತ್ತಾ ಹಾಡುತ್ತಿದ್ದಾರೆ. ದೇವತೆಗಳು ಕ್ಷಣ ಕ್ಷಣಕ್ಕೂ ಪುಷ್ಪವೃಷ್ಟಿಯಿಂದ, ನಾಟ್ಯದಿಂದ, ಮಧುರ ಗಾನದಿಂದ ತಮ್ಮ ಭಕ್ತಿ ಪ್ರಪತ್ತಿಗಳನ್ನು ಪ್ರಕಟಿಸಿ ಸಮರ್ಪಿಸುತ್ತಿದ್ದಾರೆ. ನಾಲ್ಕು ಮನೋಹರ ಜೋಡಿಗಳನ್ನು ನೋಡಿ ವಾಗ್ದೇವಿಯು ಅವರ ವೈಭವವನ್ನು ವರ್ಣಿಸಲು ಉಪಮೆಗಳಿಗಾಗಿ ತಡಕಾಡಿದಳು. ಆದರೆ ಯಾವ ಉಪಮೆಯೂ ಕೂಡ ಅವರ ರೂಪ ಸೌಭಾಗ್ಯಗಳಿಗೆ ಸರಿಬೀಳಲಿಲ್ಲ. ಕೊನೆಗೆ ಸೋತು ಅವಳೂ ಕೂಡ ಶ್ರೀರಾಮನ ರೂಪದಲ್ಲಿ ಅನುರಕ್ತಳಾಗಿ ಎವೆಯಿಕ್ಕದೆ ನೋಡುತ್ತಾ ಇದ್ದು ಬಿಟ್ಟಳು. ವೇದೋಕ್ತ ವಿಧಿಗಳು ಹಾಗೂ ಕುಲಾಚಾರಗಳನ್ನು ಪೂರೈಸಿ ರಾಜಮಾತೆಯರು ಆ ನವವಧೂವರರಿಗೆ ಅರ್ಘ್ಯವಿತ್ತು ಆರತಿ ಎತ್ತಿ ನೂತನ ವಸ್ತ್ರಗಳ ನಡೆಮುಡಿ ಹಾಸಿ ನಡೆಸಿಕೊಂಡು ಅರಮನೆಯೊಳಗೆ ಕರೆದುಕೊಂಡು ಹೋದರು. ಮನ್ಮಥನೇ ತನ್ನ ಕೈಯಾರೆ ನಿರ್ಮಿಸಿದ್ದನೋ ಎಂಬಂತಿದ್ದ ಸಹಜ ಸುಂದರ ಶೋಭೆಯಿಂದ ಶೋಭಿಸುವ ನಾಲ್ಕು ಸಿಂಹಾಸನಗಳಲ್ಲಿ ಮಾತೆಯರು ನವವಧೂವರರನ್ನು ಕುಳ್ಳಿರಿಸಿ ಆದರದಿಂದ ಅವರ ಪವಿತ್ರ ಪಾದಗಳನ್ನು ತೊಳೆದರು. ಬಳಿಕ ವೇದೋಕ್ತ ರೀತಿಯಿಂದ ಮಂಗಳ ನಿಧಿಯಂತಿದ್ದ ಮದುಮಕ್ಕಳನ್ನು ಧೂಪ ದೀಪ ನೈವೇದ್ಯಗಳಿಂದ ಪೂಜಿಸಿದರು. ತಾಯಂದಿರು ಪುನಃ ಪುನಃ ಆರತಿ ಎತ್ತಿದರು. ವಧೂವರರ ತಲೆಯ ಮೇಲೆ ಚಾಮರ ಮತ್ತು ಬೀಸಣಿಗೆಯಿಂದ ಗಾಳಿ ಬೀಸಲಾಯಿತು. ಅನೇಕ ವಿಧವಾದ ವಸ್ತುಗಳನ್ನು ಇಳಿ ತೆಗೆದರು.
ತಾಯಂದಿರೆಲ್ಲರೂ ಯೋಗಿಗಳು ಬ್ರಹ್ಮಾನಂದವನ್ನು ಹೊಂದಿದಂತೆ, ನಿತ್ಯ ರೋಗಿಗೆ ಅಮೃತವೇ ದೊರೆತಂತೆ ಆನಂದ ಭರಿತರಾಗಿ ಕಂಗೊಳಿಸುತ್ತಿದ್ದರು. ಹುಟ್ಟು ದರಿದ್ರನಿಗೆ ಸ್ಪರ್ಶಮಣಿ ದೊರೆತಂತೆ, ಕುರುಡನಿಗೆ ಸುಂದರ ಕಣ್ಣುಗಳು ಬಂದಂತೆ, ಮೂಕನ ನಾಲಿಗೆಗೆ ಸರಸ್ವತಿ ಒಲಿದಂತೆ, ಶೂರನು ಸಮರದಲ್ಲಿ ವಿಜಯಿಯಾದಂತೆ ಆ ತಾಯಂದಿರೆಲ್ಲರೂ ಅತ್ಯಂತ ಸುಖಿಗಳಾದರು. ಈ ಮೇಲಿನ ಸುಖಗಳಿಗಿಂತ ಶತಕೋಟಿ ಮಡಿ ಹೆಚ್ಚಾದ ಆನಂದವನ್ನು ಮಾತೆಯರು ಹೊಂದಿದರು. ಏಕೆಂದರೆ ರಘುಕುಲಚಂದ್ರ ಶ್ರೀರಾಮಚಂದ್ರನು ತಮ್ಮಂದಿರ ಸಹಿತ ವಿವಾಹಿತನಾಗಿ ಮನೆಗೆ ಮರಳಿದ್ದ. ತಾಯಂದಿರು ಸಂಪ್ರದಾಯದಂತೆ ಶಾಸ್ತ್ರಗಳನ್ನು, ಹಾಸ್ಯ ವಿನೋದಗಳನ್ನು ಮಾಡಿದಾಗ ವಧೂವರರು ನಾಚಿ ನೀರಾದರು. ಆ ಮಹಾನ್ ಆನಂದ ವಿನೋದವನ್ನು ಕಂಡು ಶ್ರೀರಾಮನು ಮನದಲ್ಲಿ ಮುಗುಳು ನಗುತ್ತಿರುವನು. ತಮ್ಮ ಮನದ ಎಲ್ಲ ಬಯಕೆಗಳು ಈಡೇರಿದುದನ್ನು ಕಂಡು ಮಾತೆಯರು ದೇವ ಪಿತೃಗಳನ್ನು ಪೂಜಿಸಿದರು. ಎಲ್ಲರಿಗೂ ವಂದಿಸಿ ಸೋದರರ ಸಹಿತ ಶ್ರೀರಾಮನಿಗೆ ಕಲ್ಯಾಣವಾಗಲಿ ಎಂದು ಭಕ್ತಿಯಿಂದ ಬೇಡಿದರು. ದೇವತೆಗಳು ಅದೃಶ್ಯ ರೂಪದಿಂದಲೇ ಅವರನ್ನು ಆಗಸದಲ್ಲಿದ್ದುಕೊಂಡು ಹರಸುತ್ತಿದ್ದರು. ಮಾತೆಯರು ಅಮಿತಾನಂದದಿಂದ ತಮ್ಮ ಸೆರಗೊಡ್ಡಿ ಸ್ವೀಕರಿಸುತ್ತಿದ್ದರು. ಅನಂತರ ಮಹಾರಾಜನು ದಿಬ್ಬಣಿಗರನ್ನು ಕರೆಸಿ ಅವರಿಗೆ ವಸ್ತ್ರ, ವಾಹನ, ಮಣಿರತ್ನಗಳನ್ನು, ಆಭೂಷಣಗಳನ್ನು ಉಡುಗೊರೆಯಾಗಿ ಕೊಟ್ಟನು. ಅವರೆಲ್ಲರೂ ರಾಜಾಜ್ಞೆಯನ್ನು ಪಡೆದು ಶ್ರೀರಾಮನನ್ನು ತಮ್ಮ ಹೃದಯದಲ್ಲಿ ನೆಲೆಗೊಳಿಸಿಕೊಂಡು ಅವರವರ ಮನೆಗಳಿಗೆ ತೆರಳಿದರು. ನಗರದ ಎಲ್ಲ ಸ್ತ್ರೀ ಪುರುಷರಿಗೆ ಅರಸನು ವಸ್ತ್ರ ಒಡವೆಗಳನ್ನು ನೀಡಿದನು. ಮನೆ ಮನೆಗಳಲ್ಲಿಯೂ ಅಭಿನಂದನಾ ವಾದ್ಯಗಳು ಮೊಳಗತೊಡಗಿದವು. ಯಾಚಕರು ಬೇಡಿದ್ದೆಲ್ಲವನ್ನೂ ಅವರಿಗೆ ರಾಜನು ವಿಶೇಷ ಸಂತೋಷದಿಂದ ದಾನ ಮಾಡಿದನು. ಸೇವಕರನ್ನು, ವಾದ್ಯಗಾರರನ್ನು ಹಾಗೂ ಇತರರನ್ನು ನಾನಾ ವಿಧವಾದ ದಾನ ಸಮ್ಮಾನಗಳಿಂದ ಸಂತೋಷಪಡಿಸಿದನು. ಅವರೆಲ್ಲರೂ ಮಹಾರಾಜರಿಗೆ ವಂದನೆ ಸಲ್ಲಿಸಿ ಹಾಡಿ ಹರಸಿ ಹೊರಟು ಹೋದರು. ಈ ರೀತಿಯಾಗಿ ಶ್ರೀರಾಮಚಂದ್ರನು ತನ್ನ ಸೋದರರು ಹಾಗೂ ನವವಧುಗಳೊಂದಿಗೆ ದಶರಥ ಮಹಾರಾಜನ ನೇತೃತ್ವದಲ್ಲಿ ಅಯೋಧ್ಯೆಯ ಪುರಪ್ರವೇಶವನ್ನು ಮಾಡಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 Shriram Shriram Shriram.